ನಾನು ನಲವತ್ತು ವರ್ಷದಿಂದ ರಾಜಕಾರಣ ಮಾಡಿಕೊಂಡು ಬಂದಿದ್ದೇನೆ, ಆದರೆ ಅಥಣಿಯಲ್ಲಿ ಗೂಂಡಾಗಿರಿ ರಾಜಕಾರಣ ನೋಡಿಲ್ಲ ಎಂದು ಮಾಜಿ ಶಾಸಕ Mahesh Kumathalli ಶಾಸಕ Lakshman Savadi ವಿರುದ್ಧ ಹರಿಹಾಯ್ದರು. ಅಥಣಿಯಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಕೃಷ್ಣ ಸಹಕಾರ ಕ್ಷೇತ್ರದ ಚುನಾವಣೆಯಲ್ಲಿ ಶಾಸಕ Lakshman Savadi ಹತಾಶೆಯಿಂದ ಹೇಗಾದ್ರೂ ಮಾಡಿ ಒದ್ದು ಇದನ್ನ ನನ್ನ ವಶಕ್ಕೆ ಪಡೆಯಬೇಕು ಎಂದು ದಬ್ಬಾಳಿಕೆ ಮಾಡಿದ್ದಾರೆ ಎಂದು ಆರೋಪಿಸಿದರು. ಅಥಣಿ ಸಹಕಾರ ಚುನಾವಣೆಯಲ್ಲಿ ಪೊಲೀಸ್ ಇಲಾಖೆಯನ್ನ ಶಾಸಕ ಲಕ್ಷ್ಮಣ್ ಸವದಿಯವರು ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಅಥಣಿ ಪೊಲೀಸರಿಗೆ ದಬ್ಬಾಳಿಕೆಯ ಮೇಲೆ ಕೆಲಸ ಮಾಡುವುದಾದ್ರೆ ಸ್ವಾಭಿಮಾನ ಇದ್ದರೆ ಕೆಲಸ ಮಾಡಬೇಡಿ ಎಂದರು. ನಾನು ಶಾಸಕನಾಗಿ ಕೆಲಸ ಮಾಡಿದ್ದೇನೆ. ನಾನು ಪೊಲೀಸರನ್ನ ವೈಯಕ್ತಿಕವಾಗಿ ದಬ್ಬಾಳಿಕೆ ಮಾಡಿಸುವುದು ಅದು ಮಾಡಿಲ್ಲ. ಸಿದ್ದೇಶ್ವರ ನಾಡಿನಲ್ಲಿ ಈಗ ದಬ್ಬಾಳಿಕೆ ನಡೆಯುತ್ತಿದೆ ಎಂದು ಆರೋಪಿಸಿದರು.
ಬಹುಶಃ ಸಾಹೇಬ, ನಾವು ನೀವು ಬಹಳ ವರ್ಷ, ಸುಮಾರು ನಲವತ್ತು ವರ್ಷದಿಂದ ರಾಜಕಾರಣದಾಗ ಅದರಿ. ನಾವು ಕೂಡ ಎಂಬತ್ತೊಂಬತ್ತು ಶೆಡ್ಶಾಳ್ ಅವರಿಂದ ನಾವು ರಾಜಕಾರಣದಾಗ ಬಂದವು, ಚವ್ಹಾಣ್ ವಕೀಲರು ನಾವು. ಅಲ್ಲಿಂದ ಮೊನ್ನೆ ಇಪ್ಪತ್ತಾರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ನಮ್ಮ ಜೀವ ಜೀವಮಾನದಲ್ಲಿ ಆ ದಿನ ನೆನಪುಳಿಯುವಂಥ ದಿನ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷ ಒಳಗೆ ಇಂಥ ಗುಂಡಾಗಿರಿ ಯಾರೂ ಮಾಡಿದ್ದಿಲ್ಲ. ಬಹುಶಃ ಇವರು ಎಂದೂ ಮಾಡಿದ್ದಿಲ್ರಿ, ಮೊದಲು ನೋಡಿದ್ದಿಲ್ಲ ನಾವು. ಆದ್ರೆ ಮಣ್ಣಿದ್ರೊಳಗೆ ಯಾಕಿಷ್ಟ ಏನು ಹತಾಶೆಯಾಗಿ ಮಾಡಿದ್ರು, ಬಹುಶಃ ನನಗ ಅನ್ನಿಸ್ತದ ಅವ್ರ ಭಾವನೆ ಹೆಂಗಿತ್ತಪ್ಪ ಅಂದ್ರ, ಇದನ್ನ ಹೆಂಗರೆ ಮಾಡ್ಲಿ ಒದ್ದರೆ ತಗೋಬೇಕು ಅನ್ನುವಂಥ ಒಂದು ಭಾವನೆ ಒಳಗೆ ಅವ್ರು ಚುನಾವಣೆ ಮಾಡಿದ್ರು ಅಂತ ಹೇಳಿ ಭಾವಿಸ್ತೀನಿ. ಅಂಜಿಕೆ ಏನಿತ್ತಪ್ಪ ಅಂದ್ರ, ಇದೇನು ಪೆನಲ್ ಐತಲ್ಲ, ಎಲ್ಲ ತಿಳುವಳಿಕೆ ಅದಾರ. ನೀವು ಬಂದ ಮೇಲೆ ಸುಮಾರು ಹದಿನೆಂಟು ವರ್ಷಗಳಲ್ಲಿ ಕಾರ್ಖಾನೆ ಒಳಗೆ ಏನೇನಾಗಿತ್ತು ಅದನ್ನೆಲ್ಲ ತೆಗೆದ್ರ ನಮ್ಮದೇನು ಪರಿಸ್ಥಿತಿ ಸುದ್ದ ಆಗುವುದಿಲ್ಲ ಅನ್ನೋ ಲೆಕ್ಕ ಒಳಗೆ ಇಷ್ಟೆಲ್ಲ ಹತಾಶೆಯಿಂದ ಅವರು ಈ ದಬ್ಬಾಳಿಕೆಯನ್ನು ಮಾಡಿದಾರು ಅಂತ ಹೇಳಿ ಭಾವಿಸ್ತಾರೆ. ಅವ್ರಿಗೆ ಚುನಾವಣೆಯಲ್ಲಿ ಬಡದಾಡುದು ಎದಕ್ಕೆ ಬಡಿದ್ರೆ, ಅವರು ಬೋಗಸ್ ಹೋಟ ಹಾಕಂತವ್ರನ್ನ ಹಿಡಿದವ್ರಿಗೆ ಬಡಿದು. ಸೇಗುಣ್ ಶಾವ್ ಸಸಾಲಟ್ಟೆ ಅಂತ ಹೇಳೋರು, ಅವ್ರ ಜೊತೆಗೆ ಅವ್ರ ತಂಡ ಇನ್ನೂ ಹಲವಾರು, ಒಬ್ಬರದನ್ನ ಹೆಸರು ತಗೊಂಡಿನಷ್ಟ ಇನ್ನೂ ಹಲವಾರು ಜನರಿದಾರೆ. ಅವ್ರು ಎಲ್ಲರೂ ನಾವೆಲ್ಲರೂ ಯಾವ ಡೂಪ್ಲಿಕೇಟ್ ಮಾಡಾಕತ್ತಾನ ಅವನು ಹಿಡಿಯೋ ಸಲುವಾಗಿ ಹೋದವ್ರನ್ನ ಒಂದಿಬ್ಬರು ಮಂದಿ ಎಳೆದಾಡುದು, ಬಡದಾಡುದು. ಪೊಲೀಸ್ ಡಿಪಾರ್ಟ್ಮೆಂಟ್ ನನಗ ಭಾಳ ಕೆಟ್ಟ ಅನಿಸ್ತದ. ಈ ವೇದಿಕೆ ಮುಖಾಂತರ ಅವರಲ್ಲಿ ಒಂದು ವಿನಂತಿಯನ್ನ ಮಾಡ್ಕೊಳ್ತೇನೆ, ನಿಮ್ಮ ಖಾಕಿಗೆ ನಾವು ಬಹಳ ಗೌರವ ಕೊಡ್ತೀವಿ, ಅದಕ್ಕೆ ಚ್ಯುತಿ ಬರದ ಹಾಗೆ ನಡ್ಕೊಳ್ರಿ. ಅಷ್ಟು ನೀವು ದಬ್ಬಾಳಿಕೆ ಒಳಗೆ ಮಾಡೋದಿತ್ತಂದ್ರ ದಯವಿಟ್ಟು ನೀವು ಏನಾದ್ರೂ ಸ್ವಾಭಿಮಾನಗಳು ಇದ್ರ ಅಥಣಿ ಕ್ಷೇತ್ರ ಒಳಗೆ ನೀವು ನೌಕರಿ ಮಾಡಬೇಡ್ರಿ ಅಂತ ಹೇಳಿ ನಾನು ಈ ವೇದಿಕೆ ಮುಖಾಂತರ ಹೇಳ್ಬೇಕಂತ ಕಾರಣ ಇದೆ. ಇವತ್ತ ನಮ್ಮನ್ನ ಕಾಯೋರನ್ನ ತಿನ್ನಾಕತ್ರಂದ್ರ, ಪೊಲೀಸರ ರಕ್ಷಣೆ ಕೊಡೋರನ್ನ ಅವರ ಶಬ್ದ ಅಸಂವಿಧಾನ ಆಗಬಾರ್ದು. ಅವ್ರ ಗುಲಾಮರ ಟೈಪ್ ನಡ್ಯಾಕತ್ರಂದ್ರ ಇದು ಹೆಂಗಾಗೋದು ಅನ್ನುವಂತ ಕೇಳಬೇಕಾಗ್ತದ. ಬಹುಶಃ ಅಥಣಿ ತಾಲೂಕು ಒಳಗೆ ಯಾವ ಅಧಿಕಾರಿಗಳು ಈ ತರ ನಡೆದಿಲ್ಲ. ಇವರು ಒಮ್ಮೆ ಶಾಸಕರಾಗಿದ್ದಂಥವ್ರದಾರ. ತಮ್ಮೆಲ್ಲರ ವಿಶ್ವಾಸದಿಂದ ಪ್ರೀತಿಯಿಂದ ಒಂದು ಸಾಂದರ್ಭಿಕವಾಗಿ ಹದಿನೆಂಟರಿಂದ ಇಪ್ಪತ್ತ್ ಮೂರೊಳಗೆ ನಾನು ಕೂಡ ಕೆಲಸ ಮಾಡಿದ್ದೀನಿ. ಪೊಲೀಸರನ್ನ ಬೇಕಾದ್ರೆ ಅವತ್ತಿದ್ದಂಥವ್ರಿಗೆ ನೀವು ಕೇಳಿ, ಯಾರನ್ನಾದರೂ ವೈಯಕ್ತಿಕವಾಗಿ ಹಿಡಿದ ರಾಜಕೀಯವಾಗಿ ರಾಜಕೀಯ ಮುಖಂಡರನ್ನ ಏನಾರ ಕಲ್ಪನಾ ಕೊಟ್ಕೊಳ್ಳೋರ್ನ ಹಿಡಿಯೋದು, ದಬ್ಬಾಳಿಕೆ ಮಾಡೋದು ಯಾರು ಈ ಹಿಂದೆ ಏನಾರ ಮಾಡ್ಯಾರನ ಅವ್ರು ಇದ್ದಂಥವ್ರಿಗೆ ಫೋನ್ ಹಚ್ಚಿ ಕೇಳ್ರಿ ನೀವು. ಆದ್ರೆ ಇವತ್ತಿನ ದಿವಸ ಯಾಕೆ ಹಿಂಗೆ ಕನ್ವರ್ಟ್ ಆಗ್ತಾ ಇದೋ ಗೊತ್ತಿಲ್ಲ. ಈ ಇದು ಸಿದ್ದೇಶ್ವರ ನಾಡಿನಲ್ಲಿ ಆಗಬಾರ್ದು. ಇವತ್ತು ನಂಬುದು ಇವ್ರದ್ದು ವೇದಿಕೆ ಮೇಲೆ ಇದ್ದಂಥವ್ರದ್ದು ಪ್ರಶ್ನೆ ಇಲ್ಲ. ನಾವು ಒಮ್ಮೆ ಶಾಸಕ ಆಗ್ಯಾವ ಸಾಯೋ ತನಕ ಅದನ್ನ ನಮಗಿನ್ನ ಇದನ್ನ ರಾಜಕೀಯ ಬಿಟ್ಟು ಮತ್ತೊಂದು ದಂಧ ನಡೆಯುದಿಲ್ರಿ. ಯಾಕೆ ಸರ್ ಒಬ್ಬರೇ ಇದ್ದವನು ಎಲ್ಲೇ ರೋಡ್ ಮ್ಯಾಗ ನಿಂತರ ಕಲ್ಲು ಹೋಗೋದ್ನಿಲ್ಲ ಅವ್ರನ್ನ. ಆದ್ರೆ ಇನ್ನು ಯುವಕರು ಮುಂದಿನ ಪೀಳಿಗೆ ಅಥಣಿ ಕ್ಷೇತ್ರದಲ್ಲಿ ಈ ದಬ್ಬಾಳಿಕೆ ಆಗಬಾರ್ದು, ದಬ್ಬಾಳಿಕೆ ಆಗಬಾರ್ದು. ಒಂದು ಮಾತು ನನಗೆ ಬಹಳ ಕೆಟ್ಟ ಅನಿಸ್ತದ. ಇಲ್ಲಿ ಬಂದವರ ಅಥಣಿ ಕ್ಷೇತ್ರ ಶಿವಗಳ ಕ್ಷೇತ್ರದಾಗ ನಾನ ಅನ್ನುವಂಥವ್ರು ಯಾರ ಬಾಯಿಂದು ಬಂದಿಲ್ಲ. ಇವತ್ತವರು ಸಡ್ಡ ಹೆಂಗ್ ಹೊಡಿತಾರೆ, ಒಬ್ರು ಎದ್ನೆ ತೋರಿಸ್ತಾರೇನ ಮಾಧ್ಯಮದವರು? ಸಡ್ಡು ಹೊಡಿಯೋದು ಅಷ್ಟೇ ಅಲ್ಲ, ಹಿಂಗ ಈ ಅಥಣಿ ನಂದು, ಈ ಅಥಣಿ ನಂದು ಉಸುಲು ತಗೋಬೇಕಾದ್ರ ಅವ್ರನ್ನ ಕೇಳಿ ನೀವು ಉಸುಲು ತಗೋಬೇಕು. ಇದು ಮುಂದಿನ ದಿಕ್ಸೂಚಿ. ಅಥಣಿ ನಾಡಿನಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಮೊದಲು ಇತ್ತು, ಈಗ ಅತಿಯಾಗೈತಿ. ಎಲ್ಲರಿಗೂ ಭಾವನೆ ಇದೆ, ಮಾತಾಡೋದಿಲ್ಲ, ಧೈರ್ಯ ಇಲ್ಲ. ಇನ್ನೂ ಹಲವಾರು ವಿಷಯಗಳನ್ನ ಮಾತಾಡಿದ್ರೆ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಮಾತಾಡಿದಂಗೆ ಆಗ್ತದ. ಅದಕ್ಕೆ ಇಲ್ಲಿ ಪಕ್ಷಕ್ಕೆ ಸೀಮಿತ, ಫ್ಯಾಕ್ಟರಿಗೆ ಸೀಮಿತ ಇದ್ದಂಥದ್ದು ಅಷ್ಟೇ ಮಾತಾಡ್ತೀನಿ. ಈ ಫ್ಯಾಕ್ಟರಿ ಒಳಗೆ ನೀವೇನು ಗುಂಡಾಗಿರಿ ತೋರಿಸಿದಿರಿ, ದೇವರು ಆಕಾಶ ಕೊಡ್ಲಿ ಅಂತಾರಲ್ಲ, ಆಕಾಶ ಕೊಡ್ಲಿ, ದಬಾಣಿಕೆ ಮಾಡಬಹುದು. ಜನರ ಮನಸ್ಸು ಒಳಗ ಒಮ್ಮೆ ಬತ್ತಪ್ಪ ಅಂದ್ರ, ತಾವ ಒಂದ್ ಕಡೆ ಯಾವಾಗ ಒಂದ್ ಕಡೆ ಭಾಷಣ ಮಾಡಿದ್ರಿ, ಬಬಲಾದಿ ಮುತ್ಯವರು ಹೇಳಿದಂಥದ್ದು ಒಂದು ಸಂದರ್ಭದೊಳಗ ಹುಲ್ಲು ಎದ್ದೆದ್ದು ಬಡದ್ರ ಕಲ್ಲು ಪುಡಿ ಪುಡಿ ಆಕ್ಕತಿ, ಕಲ್ಲು ಪುಡಿ ಪುಡಿ ಆಕ್ಕತಿ. ನೀವು ಇಂಥವು ಭಾಷಣೂ ನೀವ ಮಾಡ್ತೀರಿ, ಕೆಲಸನೂ ನೀವ ಮ- ಮ- ಮಾಡ್ತೀರಿ. ಏನ ನಮಗೆ ತಿಳಿವಾತು, ಅವ್ನು ತಿಳಿದ್ರು ಮಂದಿಗೆ ಅದು ಭಯ ಇತ್ತು, ತಿಳಿವಾತು.